ವಿಷ್ಣುಕಾಂತ್ ಅವರಿಗೆ ಪೂಜ್ಯರಿಂದ ಆಶೀರ್ವಾದ.
ಬಿಜೆ ವಿಷ್ಣುಕಾಂತ್ ಜಿ ಅವರು.
ಆಯ್ತು, ತಾವೆಲ್ಲ ಚಪ್ಪಾಳೆ ತಟ್ಟಿ ಮಹಾರಾಷ್ಟ್ರದ ಬಸವ ಭಕ್ತರಿಗೆ ಅಭಿನಂದಿಸಬೇಕು.
ಇವರೆಲ್ಲ ಹರ ಇವ್ರು ಫಸ್ಟ್ ಹರ, ಇವ್ರು ಫಸ್ಟ್ ಹರ. ಶಿವಶರಣ ಗೋವಿಂದೆ ಈ ಕಡೆ, ಹಾಂ, ಈ ಕಡೆ, ಈ ಕಡೆಯಿಂದ ಅವ್ರ ಫೋಟೋ ಮುಖ ನೋಡ್ರಿ. ಈ ಕೈಲಿ ಅದ ನೋಡ್ರಿ. ಇಲ್ಲ ಇಲ್ಲ, ಅಪ್ಪವ್ರು ಕೊಡ್ತಾರೆ.
ವಿಷ್ಣುಕಾಂತ್ ದಿಗ್ದರ್ಶಕರು, ಅಕ್ಕ ಮಹಾದೇವಿ ಚಲನಚಿತ್ರ, ಅವರಿಗೆ ಪೂಜ್ಯರಿಂದ ಆಶೀರ್ವಾದವನ್ನ ಮಾಡಲಾಗ್ತಾ ಇದೆ. ಹಾ, ಮಹಾರಾಷ್ಟ್ರದ ಅನೇಕ ಭಾಗಗಳಿಂದ ಬಹಳಷ್ಟು ಬಸವ ಭಕ್ತರು ಬಂದಿದ್ದಾರೆ. ಅವರೆಲ್ಲರಿಗೆ ಸನ್ಮಾನಿಸಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಅವರ ಪ್ರತಿನಿಧಿಯಾಗಿ ಈ ಗಣ್ಯರಿಗೆ ಇಲ್ಲಿ ಸನ್ಮಾನವನ್ನ ಮಾಡ್ತಾ ಇದ್ದಾರೆ ಪರಮ ಪೂಜ್ಯರು. ಕೂಡ್ರಿ, ಹೇಳ್ಬೇಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಗಮ್ಕರ್ ಸರ್, ನೀವು ಬರೀ.
ಮುಂದೆ ವಚನ ಕಂಠಪಾಠ ಬಹುಮಾನ ವಿತರಣೆಯನ್ನ ವೇದಿಕೆ ಮೇಲೆ ನಡೀತದೆ. ಬಾಬು ಸರ್ ಅವ್ರ ಸಿದ್ಧತೆಯಲ್ಲಿರಬೇಕು.
ಓಂ ಶ್ರೀ ಗುರು ಬಸವಲಿಂಗ.